Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 26/5/2024. ಅವ್ಯಕ್ತ ಬಾಪ್ದಾದ ಮಧುಬನ ರಿವೈಸ್ 31/12/99. ನಿಮ್ಮ ಚೆಹರೆ ಮತ್ತು ಚಲನೆಯ ಮೂಲಕ ಸೂಕ್ಷ್ಮ ದೇವತಾ ಸ್ವರೂಪವನ್ನು ಈ ಹೊಸ ವರ್ಷದಲ್ಲಿ ಪ್ರತ್ಯಕ್ಷಗೊಳಿಸಿ. ಇಂದು ಬಾಪ್ದಾದ ತಮ್ಮ ಪರಮಾತ್ಮ ಪಾಲನೆಗೆ ಅಧಿಕಾರಿಯಾದಂತಹ ಮಕ್ಕಳನ್ನು ನೋಡಿ ಹರ್ಷಿತರಾಗುತ್ತಿದ್ದಾರೆ. ನೀವೆಲ್ಲರೂ ಎಷ್ಟೊಂದು ಭಾಗ್ಯಶಾಲಿ ಆತ್ಮರಾಗಿದ್ದೀರಾ. ಸ್ವಯಂ ಪರಮಾತ್ಮ ತಂದೆಯ ಪಾಲನೆಯನ್ನು ಪಡೆದುಕೊಳ್ಳುತ್ತಾ ಜೀವನವನ್ನು ನಡೆಸುತ್ತಿರುವ ನೀವು ಎಷ್ಟೊಂದು ಭಾಗ್ಯಶಾಲಿ ಆತ್ಮರಾಗಿದ್ದೀರಾ. ಜಗತ್ತಿನ ಜನ ಹೇಳುತ್ತಾರೆ, ಪರಮಾತ್ಮ ತಂದೆ ನಮಗೆ ಪಾಲನೆಯನ್ನು ನೀಡುತ್ತಿದ್ದಾರೆ ಎಂದು. ಆದರೆ ಕೆಲವು ವಿಶೇಷ ಆತ್ಮರಾದ ನೀವು ಪ್ರತ್ಯಕ್ಷದಲ್ಲಿ ಪರಮಾತ್ಮ ತಂದೆಯ ಪಾಲನೆಯನ್ನು ಪಡೆದುಕೊಳ್ಳುತ್ತಾ ಜೀವನವನ್ನು ನಡೆಸುತ್ತಿದ್ದೀರಾ. Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 26/5/2024. ಅವ್ಯಕ್ತ ಬಾಪ್ದಾದ ಮಧುಬನ ರಿವೈಸ್ 31/12/99. ನಿಮ್ಮ ಚೆಹರೆ ಮತ್ತು ಚಲನೆಯ ಮೂಲಕ ಸೂಕ್ಷ್ಮ ದೇವತಾ ಸ್ವರೂಪವನ್ನು ಈ ಹೊಸ ವರ್ಷದಲ್ಲಿ ಪ್ರತ್ಯಕ್ಷಗೊಳಿಸಿ. ಇಂದು ಬಾಪ್ದಾದ ತಮ್ಮ ಪರಮಾತ್ಮ ಪಾಲನೆಗೆ ಅಧಿಕಾರಿಯಾದಂತಹ ಮಕ್ಕಳನ್ನು ನೋಡಿ ಹರ್ಷಿತರಾಗುತ್ತಿದ್ದಾರೆ. ನೀವೆಲ್ಲರೂ ಎಷ್ಟೊಂದು ಭಾಗ್ಯಶಾಲಿ ಆತ್ಮರಾಗಿದ್ದೀರಾ. ಸ್ವಯಂ ಪರಮಾತ್ಮ ತಂದೆಯ ಪಾಲನೆಯನ್ನು ಪಡೆದುಕೊಳ್ಳುತ್ತಾ ಜೀವನವನ್ನು ನಡೆಸುತ್ತಿರುವ ನೀವು ಎಷ್ಟೊಂದು ಭಾಗ್ಯಶಾಲಿ ಆತ್ಮರಾಗಿದ್ದೀರಾ. ಜಗತ್ತಿನ ಜನ ಹೇಳುತ್ತಾರೆ, ಪರಮಾತ್ಮ ತಂದೆ ನಮಗೆ ಪಾಲನೆಯನ್ನು ನೀಡುತ್ತಿದ್ದಾರೆ ಎಂದು. ಆದರೆ ಕೆಲವು ವಿಶೇಷ ಆತ್ಮರಾದ ನೀವು ಪ್ರತ್ಯಕ್ಷದಲ್ಲಿ ಪರಮಾತ್ಮ ತಂದೆಯ ಪಾಲನೆಯನ್ನು ಪಡೆದುಕೊಳ್ಳುತ್ತಾ ಜೀವನವನ್ನು ನಡೆಸುತ್ತಿದ್ದೀರಾ. ನಿಮಗೆ ಪರಮಾತ್ಮ ತಂದೆಯ ಪಾಲನೆ ಸಿಕ್ಕಿದೆ, ಪರಮಾತ್ಮ ತಂದೆಯ ಶ್ರೀಮತ ಸಿಕ್ಕಿದೆ. ನೀವೀಗ ಪರಮಾತ್ಮನ ಶ್ರೀಮತದಂತೆ ನಡೆಯುತ್ತಿದ್ದೀರಾ ಮತ್ತು ಪರಮಾತ್ಮ ತಂದೆಯ ಪಾಲನೆಯನ್ನು ಪಡೆದುಕೊಳ್ಳುತ್ತಿದ್ದೀರಾ. ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯುತ್ತಿರುವ ಮತ್ತು ಪರಮಾತ್ಮನ ಪಾಲನೆಯನ್ನು ಪಡೆದುಕೊಳ್ಳುತ್ತಿರುವಂತಹ ವಿಶೇಷ ಆತ್ಮ ನಾನಾಗಿದ್ದೇನೆ ಎಂದು ಅನುಭವವನ್ನು ಮಾಡುತ್ತಿದ್ದೀರಾ. ನಿಮ್ಮ ಮಹಾನತೆ ನಿಮಗೆ ಗೊತ್ತಿದೆಯೇನು? ನೀವು ಎಷ್ಟು ಮಹಾನ್ ಆತ್ಮರಾಗಿದ್ದೀರಾ ಅನ್ನುವುದು ನಿಮಗೆ ಗೊತ್ತಿದೆಯೇನು? ವರ್ತಮಾನ ಸಮಯದಲ್ಲಿ ಬ್ರಾಹ್ಮಣ ಆತ್ಮರಾದ ನೀವು ಮಹಾನ್ ಆತ್ಮರಾಗಿದ್ದೀರಾ ಮತ್ತು ಭವಿಷ್ಯದಲ್ಲೂ ಕೂಡ ನೀವು ಸರ್ವಶ್ರೇಷ್ಠ ಮಹಾನ್ ಆತ್ಮರಾಗಿದ್ದೀರಾ. ದ್ವಾಪರ ಯುಗದಲ್ಲೂ ಕೂಡ ನಿಮ್ಮ ಜಡಚಿತ್ರ ಎಷ್ಟು ಮಹಾನ್ ಆಗುತ್ತದೆ ಅಂದರೆ ಆ ಜಡಚಿತ್ರದ ಸಮ್ಮುಖಕ್ಕೆ ಯಾರೇ ಹೋದರೂ ಕೂಡ ಅವರು ಆ ಚಿತ್ರದ ಸಮ್ಮುಖದಲ್ಲಿ ತಲೆಯನ್ನು ಬಾಗಿಸಿ ನಮಸ್ಕಾರವನ್ನು ಮಾಡುತ್ತಾರೆ. ನಿಮ್ಮಲ್ಲಿ ಎಷ್ಟು ಮಹಾನತೆ ಇದೆ ಅಂದರೆ ಇಂದಿನ ದಿನದವರೆಗೂ ಒಂದು ವೇಳೆ ಯಾವುದಾದರೂ ಒಂದು ಆತ್ಮಕ್ಕೆ ದೇವತೆಯ ಡ್ರೆಸ್ ಅನ್ನು ಹಾಕಿಸಿ ಅವರನ್ನು ದೇವತೆಯನ್ನಾಗಿ ಮಾಡಿದರೂ ಕೂಡ ಅವರನ್ನು ಲಕ್ಷ್ಮಿಯನ್ನಾಗಿ ಮಾಡಬಹುದು ಅಥವಾ ನಾರಾಯಣನನ್ನಾಗಿ ಮಾಡಬಹುದು ಅಥವಾ ಶ್ರೀರಾಮನನ್ನಾಗಿ ಮಾಡಬಹುದು. ಎಲ್ಲಿಯವರೆಗೂ ಆ ಆತ್ಮ ದೇವತೆಯ ಪಾತ್ರವನ್ನು ಅಭಿನಯ ಮಾಡುತ್ತಿರುತ್ತದೆಯೋ ಅಲ್ಲಿಯವರೆಗೂ ಅವರು ಸಾಧಾರಣ ಮನುಷ್ಯಾತ್ಮ ಆಗಿದ್ದಾರೆ ಎಂದು ಎಲ್ಲರಿಗೂ ಗೊತ್ತಿದ್ದರೂ ಕೂಡ ಎಲ್ಲಿಯವರೆಗೂ ಅವರು ದೇವತಾ ರೂಪದಲ್ಲಿ ಪಾತ್ರವನ್ನು ಅಭಿನಯ ಮಾಡುತ್ತಾರೋ ಅಲ್ಲಿಯವರೆಗೂ ಆ ಸಾಧಾರಣ ಆತ್ಮಕ್ಕೂ ಕೂಡ ಎಲ್ಲರೂ ನಮಸ್ಕಾರವನ್ನು ಮಾಡುತ್ತಾರೆ. ಇದು ನಿಮ್ಮ ದೇವತಾ ರೂಪದ ಮಹಾನತೆಯಾಗಿದೆ. ಆದರೆ ಕೇವಲ ದೇವತೆಗಳ ಡ್ರೆಸ್ ಅನ್ನು ಹಾಕಿಕೊಂಡು ದೇವತೆಗಳ ಹೆಸರನ್ನು ಇಟ್ಟುಕೊಂಡಂತಹ ಆತ್ಮರನ್ನು ಕೂಡ ಜಗತ್ತಿನ ಜನ ಮಹಾನ್ ಆತ್ಮರು ಎಂದು ತಿಳಿದುಕೊಳ್ಳುತ್ತಾರೆ. ಅಂದ ಮೇಲೆ ನಾನು ಇಷ್ಟೊಂದು ಮಹಾನ್ ಆತ್ಮ ಆಗಿದ್ದೇನೆ, ನನ್ನಲ್ಲಿ ಇಷ್ಟೊಂದು ಮಹಾನತೆ ಇದೆ ಎಂದು ನೀವು ಅನುಭವವನ್ನು ಮಾಡುತ್ತಿದ್ದೀರಾ ತಾನೆ? ನಿಮಗೆ ನಿಮ್ಮ ಮಹಾನತೆಯ ಬಗ್ಗೆ ಗೊತ್ತಿದೆ ತಾನೆ? ನೀವು ನಿಮ್ಮ ಮಹಾನತೆಯನ್ನು ಅರ್ಥ ಮಾಡಿಕೊಂಡಿದ್ದೀರಾ ತಾನೆ? ಅಥವಾ ನಿಮ್ಮ ಮಹಾನತೆಯನ್ನು ಪ್ರತ್ಯಕ್ಷ ರೂಪದಲ್ಲಿ ಸಮ್ಮುಖದಲ್ಲಿ ನೋಡುತ್ತಾ ಆ ಮಹಾನತೆಯ ಅನುಭವವನ್ನು ಮಾಡುತ್ತಿದ್ದೀರಾ? ಏಕೆಂದರೆ ಎಲ್ಲದಕ್ಕೂ ಮುಖ್ಯ ಆಧಾರ ಅನುಭವವನ್ನು ಮಾಡುವುದೇ ಆಗಿದೆ. ಬಾಪ್ದಾದ ಎಲ್ಲಾ ಮಕ್ಕಳನ್ನು ಅನುಭವಿ ಮೂರ್ತಿಯನ್ನಾಗಿ ಮಾಡುತ್ತಾರೆ. ಕೇವಲ ಜ್ಞಾನವನ್ನು ಕೇಳಿ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವಂತಹ ಆತ್ಮರಷ್ಟೇ ನೀವಲ್ಲ, ಅನುಭವವನ್ನು ಮಾಡುವಂತಹ ಆತ್ಮರಾಗಿದ್ದೀರಾ. ನೀವು ಎಷ್ಟು ಅನುಭವವನ್ನು ಮಾಡಿದ್ದೀರಾ ಅನ್ನುವುದು ಪ್ರತಿಯೊಬ್ಬರ ಚೆಹರೆ ಮತ್ತು ಚಲನೆಯ ಮೂಲಕ ಗೊತ್ತಾಗುತ್ತದೆ. ನಿಮ್ಮ ನಡತೆಯ ಮೂಲಕ ನಿಮ್ಮ ಸ್ಥಿತಿಯ ಬಗ್ಗೆ ಗೊತ್ತಾಗುತ್ತದೆ. ಅಂದ ಮೇಲೆ ನೀವೇ ವಿಚಾರ ಮಾಡಿ, ನನ್ನ ನಡತೆ ಹೇಗಿದೆ? ಬ್ರಾಹ್ಮಣ ಆತ್ಮನ ನಡತೆ ನನ್ನ ನಡತೆ ಆಗಿದೆಯಾ? ಬ್ರಾಹ್ಮಣರು ಅಂದರೆ ಸದಾ ಸಂಪನ್ನ ಆತ್ಮರು. ಬ್ರಾಹ್ಮಣರು ಸರ್ವ ಶಕ್ತಿಯಿಂದಲೂ ಸಂಪನ್ನ ಆಗಿದ್ದಾರೆ, ಸರ್ವ ಗುಣಗಳಿಂದಲೂ ಸಂಪನ್ನ ಆಗಿದ್ದಾರೆ. ಅಂದ ಮೇಲೆ ಈ ರೀತಿ ಬ್ರಾಹ್ಮಣರ ನಡತೆ ನನ್ನ ನಡತೆಯಾಗಿದೆಯಾ? ನಿಮ್ಮ ಚೆಹರೆಯನ್ನು ನೋಡಿದ ತಕ್ಷಣ ಎಲ್ಲರಿಗೂ ಇವರು ಸಾಧಾರಣ ಆತ್ಮ ಆಗಿದ್ದರೂ ಕೂಡ ಇವರು ಅಲೌಕಿಕ ಆತ್ಮ ಆಗಿದ್ದಾರೆ ಅನ್ನುವುದು ಇವರ ಚೆಹರೆಯ ಮೂಲಕ ಸ್ಪಷ್ಟವಾಗಿ ಕಾಣಿಸುತ್ತಿದೆ ಎಂದು ಅನುಭವ ಆಗುತ್ತಿದೆಯಾ? ನಿಮ್ಮೆಲ್ಲರ ದೃಷ್ಟಿ, ವೃತ್ತಿ, ವೈಬ್ರೇಷನ್ ಅಲೌಕಿಕ ಆಗಿದೆ ಎಂದು ಎಲ್ಲರೂ ಅನುಭವವನ್ನು ಮಾಡುತ್ತಿದ್ದಾರೆ ತಾನೆ? ಈ ಅಂತಿಮ ಜನ್ಮದವರೆಗೂ ನಿಮ್ಮ ದಿವ್ಯತೆ, ನಿಮ್ಮ ಮಹಾನತೆಯನ್ನು ಜಡಚಿತ್ರದ ಮೂಲಕ ಜಗತ್ತಿನ ಜನ ಅನುಭವ ಮಾಡುತ್ತಿದ್ದಾರೆ. ಅಂದ ಮೇಲೆ ವರ್ತಮಾನ ಸಮಯದಲ್ಲಿ ಚೈತನ್ಯದಲ್ಲಿ ಶ್ರೇಷ್ಠ ಆತ್ಮರಾದ ನಿಮ್ಮ ಮೂಲಕ ಆ ದಿವ್ಯತೆ ಮತ್ತು ಮಹಾನತೆಯ ಅನುಭವ ಆಗುತ್ತಿದೆ ತಾನೆ? ಆ ಜಡಚಿತ್ರ ಕೂಡ ನಿಮ್ಮದೇ ಆದ ಚಿತ್ರ ಆಗಿದೆ. ಅಮೃತ ವೇಳೆಯಿಂದ ಹಿಡಿದು ಪ್ರತಿ ಕ್ಷಣದ ನಿಮ್ಮ ನಡತೆಯನ್ನು ಚೆಕ್ ಮಾಡಿಕೊಳ್ಳಿ. ನನ್ನ ದೃಷ್ಟಿ ಅಲೌಕಿಕ ದೃಷ್ಟಿಯಾಗಿದೆಯಾ? ಚೆಹರೆಯ ಪೋಸ್ ಸದಾ ಹರ್ಷಿತ ಮುಖಿಯಾಗಿರುತ್ತದೆ ತಾನೆ? ನನ್ನ ಚೆಹರೆ ಸದಾ ಹರ್ಷಿತ ಮುಖಿ ಚೆಹರೆಯಾಗಿದೆಯಾ?
ನಾನು ಸದಾ ಏಕರಸ ಸ್ಥಿತಿಯಲ್ಲಿ ಇರುತ್ತೇನೆ ತಾನೆ? ನನ್ನ ಚೆಹರೆ ಅಲೌಕಿಕ ಚೆಹರೆ ಆಗಿದೆ ತಾನೆ? ಅಥವಾ ಸಮಯಕ್ಕೆ ತಕ್ಕಂತೆ ನನ್ನ ಚೆಹರೆ ಬದಲಾಗುತ್ತಿರುತ್ತದೆಯಾ ಎಂದು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ. ಕೇವಲ ಯೋಗದಲ್ಲಿ ಕುಳಿತಂತಹ ಸಮಯದಲ್ಲಿ ಅಥವಾ ಯಾವುದೋ ಒಂದು ವಿಶೇಷ ಸೇವೆಯನ್ನು ಮಾಡುವ ಸಮಯದಲ್ಲಿ ಅಲೌಕಿಕ ಸ್ಮೃತಿ ಅಥವಾ ಅಲೌಕಿಕ ವೃತ್ತಿಯಲ್ಲಿ ಇರುತ್ತೇನೆ. ಇನ್ನು ಸಾಧಾರಣ ಕಾರ್ಯವನ್ನು ಮಾಡುವಾಗ ನನ್ನ ಚೆಹರೆ ಮತ್ತು ಚಲನೆ ಬದಲಾಗಿ ಬಿಡುತ್ತದೆ ಎಂದು ಹೇಳುತ್ತೀರೋ ಅಥವಾ ಸಾಧಾರಣ ಕಾರ್ಯವನ್ನು ಮಾಡುವಾಗಲೂ ನಮ್ಮ ಚೆಹರೆ ಮತ್ತು ಚಲನೆ ವಿಶೇಷವಾಗಿರುತ್ತದೆಯೋ? ಯಾರೇ ನಿಮ್ಮನ್ನು ನೋಡಿದರೂ ಕೂಡ ನೀವು ಕಾರ್ಯವ್ಯವಹಾರದಲ್ಲಿ ಬಹಳಷ್ಟು ಬ್ಯುಸಿಯಾಗಿರಬಹುದು. ನಿಮ್ಮನ್ನು ಏರುಪೇರಿನಲ್ಲಿ ತರುವಂತಹ ಯಾವುದಾದರೂ ಒಂದು ಮಾತು ನಿಮ್ಮ ಸಮ್ಮುಖದಲ್ಲಿ ಇರಬಹುದು. ಆದರೆ ಆ ಸಮಯದಲ್ಲೂ ನೀವು ಸ್ವಯಂ ಅನ್ನು ಅಲೌಕಿಕ ಆತ್ಮ ಎಂದು ತಿಳಿದುಕೊಂಡಿದ್ದೀರಾ ತಾನೆ? ಅಂದ ಮೇಲೆ ಚೆಕ್ ಮಾಡಿಕೊಳ್ಳಿ, ನಿಮ್ಮ ಮಾತು, ನಿಮ್ಮ ವ್ಯವಹಾರ, ನಿಮ್ಮ ಚೆಹರೆ ಸಾಧಾರಣ ಕಾರ್ಯವನ್ನು ಮಾಡುತ್ತಿದ್ದರೂ ಕೂಡ ಸಂಪೂರ್ಣ ಭಿನ್ನ ಆಗಿದೆ ಎಂದು ಎಲ್ಲರಿಗೂ ಅನುಭವ ಆಗುತ್ತಿದೆ ತಾನೆ? ನೀವು ಸಾಧಾರಣ ಕಾರ್ಯವನ್ನು ಮಾಡುತ್ತಿದ್ದರೂ ಕೂಡ ನಿಮ್ಮ ಮಾತು, ನಿಮ್ಮ ವ್ಯವಹಾರ, ನಿಮ್ಮ ಚೆಹರೆ ಸರ್ವರಿಗೂ ಪ್ರಿಯ ಆಗಿದೆ ಎಂದು ಅನುಭವ ಆಗುತ್ತಿದೆ ತಾನೆ? ಯಾವುದೋ ಒಂದು ಸಮಯದಲ್ಲಿ ಇದ್ದಕ್ಕಿದ್ದಂತೆ ಯಾವುದಾದರೂ ಆತ್ಮರು ನಿಮ್ಮ ಸಮ್ಮುಖಕ್ಕೆ ಬಂದರೆ ನಿಮ್ಮ ವೈಬ್ರೇಷನ್ನ ಮೂಲಕ, ನಿಮ್ಮ ಮಾತು ಮತ್ತು ವ್ಯವಹಾರದ ಮೂಲಕ ಅವರು ಇವರು ಅಲೌಕಿಕ ಸೂಕ್ಷ್ಮ ದೇವತೆಯಾಗಿದ್ದಾರೆ ಎಂದು ಅನುಭವ ಮಾಡುತ್ತಿದ್ದಾರೆ ತಾನೆ? ಏಕೆಂದರೆ ಇಂದಿನ ದಿನ ಸಂಗಮದ ದಿನ ಆಗಿದೆ. ಹಳೆಯ ವರ್ಷ ಹೋಗುತ್ತಿದೆ, ಹೊಸ ವರ್ಷ ಬರುತ್ತಿದೆ. ಅಂದ ಮೇಲೆ ಯಾವ ನವೀನತೆ ನಿಮ್ಮ ಮೂಲಕ ಇಡೀ ವಿಶ್ವಕ್ಕೆ ಕಾಣಿಸಬೇಕು? ನಾನು ಅಲೌಕಿಕ ಸೂಕ್ಷ್ಮ ದೇವತೆ ಆಗಿದ್ದೇನೆ ಅನ್ನುವ ಮಾತು ಆಂತರ್ಯದಲ್ಲಿ ನೆನಪಿನಲ್ಲಿ ಇದೆ, ಅಥವಾ ನಾನು ಅಲೌಕಿಕ ಸೂಕ್ಷ್ಮ ದೇವತೆ ಆಗಿದ್ದೇನೆ ಎಂದು ಆಂತರ್ಯದಲ್ಲಿ ನಾನು ತಿಳಿದುಕೊಂಡಿದ್ದೇನೆ ಅನ್ನುವುದು ಬೇರೆ ಮಾತಾಗಿದೆ. ಆದರೆ ಸ್ಥಾಪನೆಯ ಸಮಯದ ಬಗ್ಗೆ ವಿಚಾರ ಮಾಡಿ. ಯಜ್ಞದ ಸ್ಥಾಪನೆಯಾಗಿ ಎಷ್ಟೋ ಸಮಯ ಆಗಿ ಹೋಗಿದೆ, ಬಹಳಷ್ಟು ಸಮಯ ಕಳೆದು ಹೋಗಿದೆ. ಯಜ್ಞದ ಸ್ಥಾಪನೆಯಾಗಿ ಬಹಳಷ್ಟು ಸಮಯ ಆಗಿದೆ, ಈಗ ಬಹಳ ಸಮಯ ಕಳೆದು ಹೋಗಿದೆ. ಕಳೆದು ಹೋದಂತಹ ಸಮಯಕ್ಕೆ ಹೋಲಿಕೆ ಮಾಡಿದರೆ ಉಳಿದಿರುವಂತದ್ದು ಎಷ್ಟು ಕಡಿಮೆ ಸಮಯ ಆಗಿದೆ. ಅಂದ ಮೇಲೆ ಈಗ ನಮಗೆ ಯಾವ ಅನುಭವ ಆಗಬೇಕು? ಬಾಪ್ತಾದರವರಿಗೆ ಗೊತ್ತಿದೆ, ಬಹಳ ಒಳ್ಳೊಳ್ಳೆ ಪುರುಷಾರ್ಥಿ ಮಕ್ಕಳು ಪುರುಷಾರ್ಥವನ್ನು ಮಾಡುತ್ತಿದ್ದಾರೆ, ಹಾರುತ್ತಿದ್ದಾರೆ. ಆದರೆ ಬಾಪ್ದಾದಾ ಈ 21ನೇ ಇಸ್ವಿಯಲ್ಲಿ ಮಕ್ಕಳಲ್ಲಿ ನವೀನತೆಯನ್ನು ನೋಡಲು ಬಯಸುತ್ತಾರೆ. ಎಲ್ಲರೂ ಬಹಳ ಒಳ್ಳೆಯವರಾಗಿದ್ದೀರಾ, ಎಲ್ಲರೂ ವಿಶೇಷ ಆತ್ಮ ಆಗಿದ್ದೀರಾ, ಎಲ್ಲರೂ ಮಹಾನ್ ಆತ್ಮ ಆಗಿದ್ದೀರಾ. ಆದರೆ ಪರಮಾತ್ಮ ತಂದೆಯ ಪ್ರತ್ಯಕ್ಷತೆಗೆ ಆಧಾರ ಸಾಧಾರಣ ಕಾರ್ಯವನ್ನು ಮಾಡುತ್ತಿದ್ದರೂ ಕೂಡ ನಮ್ಮ ನಡತೆ ಮತ್ತು ವ್ಯವಹಾರ ಸೂಕ್ಷ್ಮ ದೇವತೆಯ ಸಮಾನ ಆಗಿರಬೇಕು. ಬಾಪ್ದಾದಾ ಮಕ್ಕಳ ಜೀವನದಲ್ಲಿ ಎಂದು ಈ ಮಾತನ್ನು ನೋಡಲು ಬಯಸುವುದಿಲ್ಲ. ಮಾತೇ ಈ ರೀತಿ ಇತ್ತು, ಕಾರ್ಯವೇ ಈ ರೀತಿ ಇತ್ತು, ವಾತಾವರಣವೇ ಈ ರೀತಿ ಇತ್ತು, ಸಮಸ್ಯೆ ಈ ರೀತಿ ಇತ್ತು. ಆದ್ದರಿಂದ ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ ಸ್ಥಿತ ಆಗುವ ಬದಲು ನಾನು ಸಾಧಾರಣತೆಯಲ್ಲಿ ಬಂದೆ ಎಂದು ಮಕ್ಕಳು ಹೇಳುವುದನ್ನು ತಂದೆ ನೋಡಲು ಇಷ್ಟಪಡುವುದಿಲ್ಲ.
ಸೂಕ್ಷ್ಮ ದೇವತಾ ಸ್ವರೂಪ ಅಂದರೆ ಸದಾ ಸ್ಮೃತಿ ಸ್ವರೂಪರಾಗಿರಬೇಕು. ಸಾಕಾರ ರೂಪದಲ್ಲಿ ನೀವು ಸೂಕ್ಷ್ಮ ದೇವತೆಗಳಾಗಿರಬೇಕು. ನಾನು ಸೂಕ್ಷ್ಮ ದೇವತೆಯಾಗಿದ್ದೇನೆ ಎಂದು ಕೇವಲ ತಿಳಿದುಕೊಂಡರೆ ಸಾಕಾಗುವುದಿಲ್ಲ. ನಾನು ಸೂಕ್ಷ್ಮ ದೇವತೆ ಅನ್ನುವ ಮಾತು ಕೇವಲ ಸ್ಮೃತಿಯಲ್ಲಿ ಇದ್ದರೆ ಸಾಕಾಗುವುದಿಲ್ಲ. ನೀವೀಗ ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ ಸ್ಥಿತ ಆಗಬೇಕು. ನಮ್ಮಲ್ಲಿ ನಾವು ಇಂತಹ ಪರಿವರ್ತನೆಯನ್ನು ಮಾಡಿಕೊಂಡಾಗ ಎಂತಹ ಸಮಯದಲ್ಲೂ ಎಂತಹ ವಾತಾವರಣದಲ್ಲೂ ನಾವು ಅಲೌಕಿಕ ಆತ್ಮರಾಗಿದ್ದೇವೆ ಅನ್ನುವ ಸ್ವರೂಪದ ಅನುಭವ ಎಲ್ಲರಿಗೂ ಆಗುತ್ತದೆ. ಎಲ್ಲರೂ ಈ ರೀತಿ ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ ಸ್ಥಿತ ಆಗಿದ್ದೀರಾ ತಾನೆ? ಅಥವಾ ನಿಮ್ಮ ಸ್ವರೂಪ ಸ್ವಲ್ಪ ಬದಲಾಗುತ್ತಿರುತ್ತದೆಯೇನು? ಸಮ್ಮುಖದಲ್ಲಿ ಎಂತಹ ಮಾತಿರುತ್ತದೆಯೋ, ಎಂತಹ ವಾತಾವರಣ ಇರುತ್ತದೆಯೋ ಆ ಮಾತು ಮತ್ತು ವಾತಾವರಣಕ್ಕೆ ತಕ್ಕಂತೆ ನಿಮ್ಮ ಸ್ವರೂಪವನ್ನು ರೂಪಿಸಿಕೊಳ್ಳಬೇಡಿ. ಮಾತು ನಿಮ್ಮನ್ನು ಏಕೆ ಪರಿವರ್ತನೆ ಮಾಡುತ್ತದೆ? ನೀವು ಮಾತನ್ನು ಪರಿವರ್ತನೆ ಮಾಡಿ. ಮಾತು ನಿಮ್ಮನ್ನು ಪರಿವರ್ತನೆ ಮಾಡಬೇಕು ಅಥವಾ ನೀವು ಮಾತನ್ನು ಪರಿವರ್ತನೆ ಮಾಡಬೇಕು? ಪರಿವರ್ತನೆ ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ? ಪ್ರತ್ಯಕ್ಷ ಜೀವನದ ಉದಾಹರಣೆ ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ? ಎಂತಹ ಸಮಯ ಇರುತ್ತದೆಯೋ, ಎಂತಹ ವಾತಾವರಣ ಇರುತ್ತದೆಯೋ ಅಂತಹ ಸ್ವರೂಪವನ್ನು ರೂಪಿಸಿಕೊಂಡರೆ ನೀವು ಕೂಡ ಸಾಧಾರಣ ಆತ್ಮರು ಎಂದು ಹೇಳಿಸಿಕೊಳ್ಳುತ್ತೀರಾ. ಆದರೆ ಸೂಕ್ಷ್ಮ ದೇವತೆ ಅಂದರೆ ಹಳೆಯ ಅಥವಾ ಸಾಧಾರಣ ವ್ಯವಹಾರ ಮತ್ತು ನಡತೆಯಿಂದ ಭಿನ್ನ ಆಗಿ ಇರುವಂತವರು. ಹಳೆಯ ಮತ್ತು ಸಾಧಾರಣ ವ್ಯವಹಾರ ಮತ್ತು ನಡತೆಯಿಂದ ಭಿನ್ನ ಆಗಿ ಇದ್ದಾಗ ನಮಗೆ ಸೂಕ್ಷ್ಮ ದೇವತೆ ಎಂದು ಕರೆಯಲಾಗುತ್ತದೆ. ಈ ಸಮಯದ ನಿಮ್ಮೆಲ್ಲರ ಟಾಪಿಕ್ ಆಗಿದೆ ಸಮಯದ ಕೂಗು. ಸಮಯದ ಕೂಗು ಅನ್ನುವುದು ನಿಮ್ಮೆಲ್ಲರ ಟಾಪಿಕ್ ಆಗಿದೆ. ವಿಶೇಷ ಆತ್ಮರಾದ ನಿಮಗೋಸ್ಕರ, ಮಹಾನ್ ಆತ್ಮರಾದ ನಿಮಗೋಸ್ಕರ ವರ್ತಮಾನ ಸಮಯದ ಸಮಯದ ಕೂಗು ಅಂದರೆ ಈಗ ನೀವು ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ ಕಾಣಿಸಬೇಕು. ಅಂದರೆ ನಿಮ್ಮ ಮೂಲಕ ಎಲ್ಲರಿಗೂ ಅಲೌಕಿಕ ಜೀವನದ ಸ್ವರೂಪ ಕಾಣಿಸಬೇಕು. ಈ ರೀತಿ ಸೂಕ್ಷ್ಮ ದೇವತೆ ಆಗಲು ಸಾಧ್ಯ ಇದೆ ತಾನೆ? ಟೀಚರ್ಸ್ ಹೇಳಿ, ಈ ರೀತಿ ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ ಸ್ಥಿತ ಆಗಲು ಸಾಧ್ಯ ಇದೆ ತಾನೆ? ಯಾವಾಗ ಸೂಕ್ಷ್ಮ ದೇವತೆ ಆಗುತ್ತೀರಾ? ಸೂಕ್ಷ್ಮ ದೇವತೆ ಆಗಲು ಸಾಧ್ಯ ಆಗುತ್ತದೆ ತಾನೆ? ಅಂದ ಮೇಲೆ ಇದು ಬಹಳ ಒಳ್ಳೆಯ ಮಾತಾಗಿದೆ. ಆದರೆ ಯಾವಾಗ ಸೂಕ್ಷ್ಮ ದೇವತೆ ಆಗುತ್ತೀರಾ? ಸೂಕ್ಷ್ಮ ದೇವತೆ ಆಗಲು ಇನ್ನೂ ಒಂದು ವರ್ಷ ಬೇಕೇನು? ಅಥವಾ 2000 ಇಸ್ವಿ ಪೂರ್ಣ ಆದ ನಂತರ ಸೂಕ್ಷ್ಮ ದೇವತೆ ಆಗುತ್ತೀರೋ? ಯಾರು ತಿಳಿದುಕೊಂಡಿದ್ದೀರಾ? ಸ್ವಲ್ಪ ಸಮಯ ಬೇಕು, ಒಂದು ವರ್ಷ ಬೇಡ, 6 ತಿಂಗಳು ಸಾಕು ಎಂದು ಯಾರು ತಿಳಿದುಕೊಂಡಿದ್ದೀರಾ? 6 ತಿಂಗಳು ಕೂಡ ಬೇಡ, 3 ತಿಂಗಳು ಬೇಕು ಎಂದು ಯಾರು ತಿಳಿದುಕೊಂಡಿದ್ದೀರಾ? ಈ ಮಾತಿನಲ್ಲಿ ಮಕ್ಕಳು ಕೈಯನ್ನು ಎತ್ತುತ್ತಿಲ್ಲ. ನಿಮ್ಮೆಲ್ಲರ ಶ್ಲೋಗನ್ ಏನಾಗಿದೆ ನೆನಪಿದೆ ತಾನೆ? ಈಗಿಲ್ಲದಿದ್ದರೆ ಇನ್ನೆಂದಿಗೂ ಇಲ್ಲ ಅನ್ನುವುದು ಯಾರ ಶ್ಲೋಗನ್ ಆಗಿದೆ? ಬ್ರಾಹ್ಮಣರ ಶ್ಲೋಗನ್ ಆಗಿದೆಯೋ ಅಥವಾ ದೇವತೆಗಳ ಶ್ಲೋಗನ್ ಆಗಿದೆಯೋ? ಈಗಿಲ್ಲದಿದ್ದರೆ ಇನ್ನೆಂದಿಗೂ ಇಲ್ಲ ಅನ್ನುವುದು ಬ್ರಾಹ್ಮಣ ಆತ್ಮರಾದ ನಿಮ್ಮ ಶ್ಲೋಗನ್ ಆಗಿದೆ. ಅಂದ ಮೇಲೆ ಈ ಹೊಸ ವರ್ಷದಲ್ಲಿ ಬಾಪ್ತಾದ ಮಕ್ಕಳಲ್ಲಿ ಏನನ್ನು ನೋಡಲು ಬಯಸುತ್ತಾರೆ ಅಂದರೆ ಏನಾದರೂ ಆಗಲಿ, ಆದರೆ ಯಾವ ಕಾರಣಕ್ಕೂ ಅಲೌಕಿಕತೆ ಸಮಾಪ್ತಿಯಾಗಬಾರದು. ಅದಕ್ಕೋಸ್ಕರ ನಾಲ್ಕು ಶಬ್ದದ ಕಡೆ ನೀವು ಗಮನವನ್ನು ಕೊಡಬೇಕು. ಆ ನಾಲ್ಕು ಶಬ್ದ ಯಾವುದಾಗಿದೆ? ಅದೇನು ಹೊಸ ಮಾತಲ್ಲ, ಹಳೆಯ ಮಾತಾಗಿದೆ. ಕೇವಲ ತಂದೆ ಆ ಮಾತನ್ನು ರಿವೈಸ್ ಮಾಡಿಸುತ್ತಿದ್ದಾರೆ. ಒಂದನೇ ಮಾತು ಅಂದರೆ ಶುಭ ಚಿಂತಕರಾಗಿ, ಎರಡನೇ ಮಾತು ಅಂದರೆ ಶುಭ ಚಿಂತನೆಯನ್ನು ಮಾಡಿ, ಮೂರನೇ ಮಾತು ಅಂದರೆ ಶುಭ ಭಾವನೆಯನ್ನು ಇಟ್ಟುಕೊಳ್ಳಿ. ಇವರು ಪರಿವರ್ತನೆ ಆದರೆ ನಾನು ಪರಿವರ್ತನೆ ಆಗುತ್ತೇನೆ ಅನ್ನುವ ಭಾವನೆಯನ್ನು ಎಂದೂ ಇಟ್ಟುಕೊಳ್ಳಬೇಡಿ. ಎಲ್ಲಾ ಆತ್ಮರ ಬಗ್ಗೆ ಶುಭ ಭಾವನೆಯನ್ನು ಇಟ್ಟುಕೊಳ್ಳಿ, ಸ್ವಯಂನ ಬಗ್ಗೆ ಶುಭ ಭಾವನೆಯನ್ನು ಇಟ್ಟುಕೊಳ್ಳಿ. ಮತ್ತು ನಾಲ್ಕನೇ ಮಾತು ಅಂದರೆ ಶುಭ ಶ್ರೇಷ್ಠ ಸ್ಮೃತಿ ಮತ್ತು ಶುಭ ಶ್ರೇಷ್ಠ ಸ್ವರೂಪದಲ್ಲಿ ನಾವು ಸ್ಥಿತ ಆಗಬೇಕು. ಕೇವಲ ಶುಭ ಅನ್ನುವ ಒಂದು ಶಬ್ದವನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ. ಶುಭ ಅನ್ನುವ ಶಬ್ದದಲ್ಲಿ ಈ ನಾಲ್ಕು ಮಾತು ಬಂದು ಬಿಡುತ್ತದೆ. ಕೇವಲ ನಾವು ಎಲ್ಲಾ ಮಾತಿನಲ್ಲೂ ಶುಭ ಅನ್ನುವ ಶಬ್ದವನ್ನು ಸ್ಮೃತಿಯಲ್ಲಿ ಇಟ್ಟುಕೊಳ್ಳಬೇಕು. ಈ ನಾಲ್ಕು ಮಾತನ್ನು ಅನೇಕ ಬಾರಿ ಕೇಳಿದ್ದೀರಾ. ಪರಮಾತ್ಮ ತಂದೆ ಅನೇಕ ಬಾರಿ ಈ ನಾಲ್ಕು ಮಾತನ್ನು ತಿಳಿಸಿದ್ದಾರೆ. ಈಗ ಇನ್ನು ಆ ನಾಲ್ಕು ಮಾತಿನ ಸ್ವರೂಪದಲ್ಲಿ ಸ್ಥಿತ ಆಗುವ ಮಾತಿನ ಕಡೆ ಗಮನವನ್ನು ಕೊಡಬೇಕು. ಬಾಪ್ತಾದರವರಿಗೆ ಗೊತ್ತಿದೆ, ಮಕ್ಕಳಾದ ನೀವೇ ಈಗ ಸೂಕ್ಷ್ಮ ದೇವತೆಗಳಾಗಬೇಕು ಮತ್ತು ಯಾರೆಲ್ಲ ನಿಮ್ಮ ಸಮ್ಮುಖಕ್ಕೆ ಬರುತ್ತಾರೋ ಸಾಕಾರ ರೂಪದಲ್ಲಿ ಅವರು ನಿಮ್ಮನ್ನೇ ನೋಡುತ್ತಾರೆ. ಇಂದು ವರ್ಷದ ಅಂತಿಮ ದಿನ ಆಗಿದೆ. ಅಂದ ಮೇಲೆ ಬಾಪ್ದಾದಾ ಮೆಜಾರಿಟಿ ಮಕ್ಕಳ ವರ್ಷದ ಲೆಕ್ಕವನ್ನು ನೋಡಿದರು. ಲೆಕ್ಕದಲ್ಲಿ ಏನನ್ನು ನೋಡಿದರು? ಮುಖ್ಯವಾದ ಒಂದು ಮಾತಿನ ಕಾರಣವನ್ನು ನೋಡಿದರು. ಬಾಪ್ದಾದಾ ನೋಡಿದರು, ಈಗಲೂ ಕೂಡ ಮಕ್ಕಳಲ್ಲಿ ಸಮಾಪ್ತಿ ಮಾಡಿಕೊಳ್ಳುವಂತಹ ಶಕ್ತಿಯ ಕೊರತೆ ಇದೆ ಮತ್ತು ಸಮಾವೇಶ ಮಾಡಿಕೊಳ್ಳುವಂತಹ ಶಕ್ತಿಯ ಕೊರತೆ ಇದೆ. ಮಕ್ಕಳು ಉಲ್ಟಾ ರೂಪದಲ್ಲಿ ನೋಡುವುದನ್ನು ಸಮಾಪ್ತಿ ಮಾಡಿಕೊಳ್ಳುತ್ತಾರೆ, ಉಲ್ಟಾ ಮಾತನ್ನು ಕೇಳುವುದನ್ನು ಸಮಾಪ್ತಿ ಮಾಡಿಕೊಳ್ಳುತ್ತಾರೆ, ಉಲ್ಟಾ ವಿಚಾರವನ್ನು ಮಾಡುವುದನ್ನು ಸಮಾಪ್ತಿ ಮಾಡಿಕೊಳ್ಳುತ್ತಾರೆ, ಕಳೆದು ಹೋದಂತಹ ಮಾತನ್ನು ಕೂಡ ಸಮಾಪ್ತಿ ಮಾಡಿಕೊಳ್ಳುತ್ತಾರೆ. ಆದರೆ ನೀವೆಲ್ಲರೂ ಹೇಳುತ್ತೀರಾ ತಾನೆ, ಒಂದನೆಯ ಮಾತು ಅಂದರೆ ಕಾನ್ಶಿಯಸ್ನ ಮೂಲಕ ಸಮಾಪ್ತಿ ಮಾಡಿಕೊಳ್ಳುತ್ತಾರೆ, ಎರಡನೇ ಮಾತು ಅಂದರೆ ಸಬ್ ಕಾನ್ಶಿಯಸ್ನಲ್ಲಿ ಸಮಾಪ್ತಿ ಮಾಡಿಕೊಳ್ಳಬೇಕು. ಎಲ್ಲರೂ ಸಮಾಪ್ತಿ ಮಾಡಿಕೊಳ್ಳುತ್ತೀರಾ, ಆದರೆ ಮನಸ್ಸಿನ ಪ್ಲೇಟ್ ಎಂದು ಹೇಳಿ ಅಥವಾ ಮನಸ್ಸಿನ ಸ್ಲೇಟ್ ಎಂದು ಹೇಳಿ ಅಥವಾ ಮನಸ್ಸಿನ ಕಾಗದ ಎಂದು ಹೇಳಿ, ಏನಾದರೂ ಹೇಳಿ, ಆದರೆ ಮನಸ್ಸಿನಲ್ಲಿ ಆ ಮಾತನ್ನು ಸಂಪೂರ್ಣ ಸಮಾಪ್ತಿ ಮಾಡಿಕೊಳ್ಳುವುದಿಲ್ಲ. ಮನಸ್ಸಿನಲ್ಲಿ ಆ ಮಾತನ್ನು ಸಂಪೂರ್ಣ ಸಮಾಪ್ತಿ ಮಾಡಿಕೊಳ್ಳಲು ನಿಮಗೆ ಏಕೆ ಸಾಧ್ಯ ಆಗುತ್ತಿಲ್ಲ? ಅದಕ್ಕೆ ಕಾರಣ ಏನು ಅಂದರೆ ಸಮಾವೇಶ ಮಾಡಿಕೊಳ್ಳುವಂತಹ ಶಕ್ತಿ ಮಕ್ಕಳಲ್ಲಿ ಕಡಿಮೆ ಇದೆ. ಸಮಯಕ್ಕನುಸಾರವಾಗಿ ಅರ್ಧ ರೂಪದಲ್ಲಿ ಸಮಾವೇಶ ಮಾಡಿಕೊಳ್ಳುತ್ತಾರೆ, ಪುನಃ ಸಮಯಕ್ಕನುಸಾರವಾಗಿ ಆ ಮಾತು ಹೊರಗಡೆ ಬಂದು ಬಿಡುತ್ತದೆ. ಆದ್ದರಿಂದ ಈ ನಾಲ್ಕು ಶಬ್ದವನ್ನು ಬಾಪ್ದಾದಾ ಮಕ್ಕಳಿಗೆ ತಿಳಿಸಿದ್ದಾರೆ. ಈ ನಾಲ್ಕು ಶಬ್ದದಂತೆ ಮಕ್ಕಳು ಸದಾ ಜೀವನವನ್ನು ನಡೆಸುತ್ತಿಲ್ಲ. ಒಂದು ವೇಳೆ ಮನಸ್ಸು ಅನ್ನುವ ಪ್ಲೇಟ್ ಅಥವಾ ಮನಸ್ಸು ಅನ್ನುವ ಕಾಗದ ಸಂಪೂರ್ಣ ಸ್ವಚ್ಛ ಆಗಿಲ್ಲ, ಮನಸ್ಸಿನಲ್ಲಿರುವಂತಹ ಮಾತನ್ನು ನೀವು ಸಂಪೂರ್ಣ ಸಮಾಪ್ತಿ ಮಾಡಿಕೊಂಡಿಲ್ಲ ಅಂದರೆ ಮನಸ್ಸು ಅನ್ನುವ ಕಾಗದದ ಮೇಲೆ ನೀವು ಬೇರೆ ಯಾವುದಾದರೂ ಒಳ್ಳೆಯ ಮಾತನ್ನು ಬರೆದರೂ ಕೂಡ ಆ ಮಾತು ಸ್ಪಷ್ಟವಾಗಿ ಕಾಣಿಸುತ್ತದೆಯೇನು? ಇಲ್ಲ.
ಅಂದರೆ ಮನಸ್ಸಿನಲ್ಲಿ ಸದಾ ಸರ್ವಗುಣ ಮತ್ತು ಸರ್ವಶಕ್ತಿಯನ್ನು ನೀವು ಧಾರಣೆ ಮಾಡಿಕೊಳ್ಳಬೇಕು ಎಂದು ಬಯಸಿದರೆ ಸಂಪೂರ್ಣ ಪರ್ಸೆಂಟ್ನಲ್ಲಿ ಆ ಗುಣ ಮತ್ತು ಶಕ್ತಿ ನಿಮ್ಮಲ್ಲಿ ಧಾರಣೆ ಆಗುತ್ತದೆಯೇನೂ ಇಲ್ಲ. ಅದಕ್ಕೋಸ್ಕರ ನಿಮ್ಮ ಮನಸ್ಸು ಸಂಪೂರ್ಣ ಕ್ಲೀನ್ ಆಗಿರಬೇಕು, ಮನಸ್ಸು ಕ್ಲಿಯರ್ ಆಗಿರಬೇಕು. ಆಗ ಶಕ್ತಿಯನ್ನು ಸಹಜವಾಗಿ ಕಾರ್ಯದಲ್ಲಿ ಬಳಸಬಹುದು. ಇದೇ ಕಾರಣ ಆಗಿದೆ ಮೆಜಾರಿಟಿ ಮಕ್ಕಳು ತಮ್ಮ ಮನಸ್ಸು ಅನ್ನುವ ಸ್ಲೇಟ್ ಅನ್ನು ಕ್ಲಿಯರ್ ಆಗಿ ಇಟ್ಟುಕೊಂಡಿಲ್ಲ, ಕ್ಲೀನ್ ಆಗಿ ಇಟ್ಟುಕೊಂಡಿಲ್ಲ. ಸ್ವಲ್ಪ ಸ್ವಲ್ಪ ಕಳೆದು ಹೋದಂತಹ ಮಾತು, ಕಳೆದು ಹೋದಂತಹ ನಡತೆ, ಕಳೆದು ಹೋದಂತಹ ವ್ಯರ್ಥ ಮಾತು ಅಥವಾ ವ್ಯರ್ಥ ವ್ಯವಹಾರ, ವ್ಯರ್ಥ ನಡತೆ ಸೂಕ್ಷ್ಮ ರೂಪದಲ್ಲಿ ಮನಸ್ಸಿನಲ್ಲಿ ಸಮಾವೇಶ ಆಗಿದ್ದರೂ ಕೂಡ ಸಮಯಕ್ಕನುಸಾರವಾಗಿ ಪುನಃ ಆ ಕಳೆದು ಹೋದಂತಹ ನಡತೆ ಸಾಕಾರ ರೂಪದಲ್ಲಿ ಪ್ರತ್ಯಕ್ಷ ಆಗಿಬಿಡುತ್ತದೆ. ಅಂದ ಮೇಲೆ ಸಮಯಕ್ಕನುಸಾರವಾಗಿ ಮೊದಲೇ ಚೆಕ್ ಮಾಡಿಕೊಳ್ಳಿ, ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ನೀವೀಗ ಅನ್ಯರನ್ನು ಚೆಕ್ ಮಾಡುತ್ತಾ ಕುಳಿತುಕೊಳ್ಳಬೇಡಿ, ಏಕೆಂದರೆ ಅನ್ಯರನ್ನು ಚೆಕ್ ಮಾಡುವುದು ಬಹಳ ಸಹಜ ಎಂದು ಅನುಭವ ಆಗುತ್ತದೆ. ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳುವುದು ಕಷ್ಟ ಎಂದು ಅನುಭವ ಆಗುತ್ತದೆ. ಅಂದ ಮೇಲೆ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ. ನನ್ನ ಮನಸ್ಸು ಅನ್ನುವ ಪ್ಲೇಟ್ ಕಳೆದು ಹೋದ ಮಾತು ಮತ್ತು ವ್ಯರ್ಥ ಮಾತಿನಿಂದ ಸಂಪೂರ್ಣ ಸ್ವಚ್ಛ ಆಗಿದೆ ತಾನೆ. ಎಲ್ಲದಕ್ಕಿಂತ ಸೂಕ್ಷ್ಮ ರೂಪ ಅಂದರೆ ವೈಬ್ರೇಷನ್ನ ರೂಪ ಮನಸ್ಸಿನಲ್ಲಿ ಹಾಗೆ ಉಳಿದುಕೊಳ್ಳುತ್ತದೆ. ಸೂಕ್ಷ್ಮ ದೇವತೆಗಳು ಅಂದರೆ ಸಂಪೂರ್ಣ ಶುದ್ಧ ಆತ್ಮರು ಮತ್ತು ಸಂಪೂರ್ಣ ಕ್ಲೀನ್ ಮತ್ತು ಕ್ಲಿಯರ್ ಆಗಿ ಇರುವಂತಹ ಆತ್ಮರು ಸಮಾವೇಶ ಮಾಡಿಕೊಳ್ಳುವ ಶಕ್ತಿಯ ಮೂಲಕ ನಕಾರಾತ್ಮಕವನ್ನೂ ಕೂಡ ಸಕಾರಾತ್ಮಕ ರೂಪದಲ್ಲಿ ಪರಿವರ್ತನೆ ಮಾಡಿ ಸಮಾವೇಶ ಮಾಡಿಕೊಳ್ಳಿ. ನಕಾರಾತ್ಮಕವನ್ನು ಸಮಾವೇಶ ಮಾಡಿಕೊಳ್ಳಬೇಡಿ. ಸಕಾರಾತ್ಮಕ ರೂಪದಲ್ಲಿ ನಕಾರಾತ್ಮಕವನ್ನು ಚೇಂಜ್ ಮಾಡಿಕೊಂಡು ನಂತರ ಸಮಾವೇಶ ಮಾಡಿಕೊಳ್ಳಿ. ಆಗ ಹೊಸ ವರ್ಷದಲ್ಲಿ ನವೀನತೆ ನಿಮ್ಮ ಜೀವನದಲ್ಲಿ ಧಾರಣೆ ಆಗುತ್ತದೆ. ಇನ್ನು ಮಕ್ಕಳ ಜೀವನದಲ್ಲಿ ತಂದೆ ಯಾವ ಎರಡನೇ ಮಾತನ್ನು ನೋಡಿದರು ಅನ್ನುವುದನ್ನು ತಂದೆ ಮಕ್ಕಳಿಗೆ ತಿಳಿಸಬಹುದೇ? ನಿಮ್ಮ ಜೀವನದ ಎರಡನೇ ಮಾತಿನ ಬಗ್ಗೆ ನಿಮಗೆ ತಿಳಿಸಬಹುದೋ ಅಥವಾ ಡೋಸ್ ಜಾಸ್ತಿ ಆಗುತ್ತದೆಯೋ? ಹೇಗೆ ಬಾಪ್ದಾದ ಮೊದಲೇ ತಿಳಿಸಿದ್ದಾರೆ, ಹೇಗಾದರೂ ಮಾಡಿ ಪರಮಾತ್ಮ ತಂದೆ ಮಕ್ಕಳನ್ನು ತಮ್ಮ ಜೊತೆಗೆ ವಾಪಸ್ ಪರಮಧಾಮಕ್ಕೆ ಕರೆದುಕೊಂಡು ಹೋಗಬೇಕು. ಬಲೆ ಮಕ್ಕಳಿಗೆ ಪೆಟ್ಟನ್ನು ಕೊಟ್ಟಾದರೂ ಪರಮಧಾಮಕ್ಕೆ ಜೊತೆಗೆ ಕರೆದುಕೊಂಡು ಹೋಗಬೇಕು ಅಥವಾ ಪ್ರೀತಿಯಿಂದಾದರೂ ಮಕ್ಕಳನ್ನು ಜೊತೆಗೆ ಕರೆದುಕೊಂಡು ಹೋಗಬೇಕು. ಮಕ್ಕಳಿಗೆ ಪೆಟ್ಟನ್ನು ಕೊಟ್ಟಾದರೂ ಅಥವಾ ಪ್ರೀತಿಯಿಂದ ಆದರೂ ಪರಮಾತ್ಮ ತಂದೆ ಹೇಗಾದರೂ ಮಾಡಿ ಮಕ್ಕಳನ್ನು ಕೊನೆಗೂ ಜೊತೆಗೆ ಕರೆದುಕೊಂಡು ಹೋಗಬೇಕು. ಅಜ್ಞಾನಿಗಳಿಗೆ ಪೆಟ್ಟನ್ನು ಕೊಟ್ಟು ಅಜ್ಞಾನಿಗಳನ್ನು ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಾರೆ ಮತ್ತು ಮಕ್ಕಳಾದ ನಿಮ್ಮನ್ನು ಪ್ರೀತಿಯಿಂದ ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಈಗಲೂ ಕೂಡ ಬಾಪ್ದಾದ ಇದೇ ಮಾತನ್ನು ಹೇಳುತ್ತಾರೆ, ಹೇಗಾದರೂ ಮಾಡಿ ಜಗತ್ತಿನ ಆತ್ಮರ ಸಮ್ಮುಖದಲ್ಲಿ ಮಹಾನ್ ಆತ್ಮರಾದ ನಿಮ್ಮನ್ನು ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ ಪರಮಾತ್ಮ ತಂದೆ ಪ್ರತ್ಯಕ್ಷಪಡಿಸಲೇಬೇಕು. ಅಂದ ಮೇಲೆ ಸೂಕ್ಷ್ಮ ದೇವತೆಗಳಾದ ನೀವೆಲ್ಲರೂ ಪ್ರತ್ಯಕ್ಷ ಆಗಲು ತಯಾರಾಗಿದ್ದೀರಾ? ಬಾಪ್ದಾದ ಮಕ್ಕಳಿಗೆ ತಿಳಿಸಿದರು, ಹೇಗಾದರೂ ಮಾಡಿ ಸೂಕ್ಷ್ಮ ದೇವತೆ ಆಗಲೇಬೇಕು. ಈಗ ಸೂಕ್ಷ್ಮ ದೇವತೆ ಆಗದೇ ಇದ್ದರೆ ನೀವು ಹೊಸ ಜಗತ್ತಿಗೆ ಹೇಗೆ ಬರಲು ಸಾಧ್ಯ? ಒಳ್ಳೆಯದು.
ಇನ್ನು ಪರಮಾತ್ಮ ತಂದೆ ಮಕ್ಕಳಲ್ಲಿ ಯಾವ ಎರಡನೇ ಮಾತನ್ನು ನೋಡಿದರು? ಇದು ವರ್ಷದ ಅಂತಿಮ ಸಮಯ ಆಗಿದೆ. ನೋಡಿ, ಬಾಪ್ದಾದ ಮೆಜಾರಿಟಿ ಮಕ್ಕಳ ಮಾತನ್ನು ಹೇಳುತ್ತಿದ್ದಾರೆ, ಸರ್ವ ಮಕ್ಕಳ ಮಾತನ್ನು ಹೇಳುತ್ತಿಲ್ಲ, ಮೆಜಾರಿಟಿ ಮಕ್ಕಳ ಮಾತನ್ನು ಹೇಳುತ್ತಿದ್ದಾರೆ. ಅಂದ ಮೇಲೆ ಮೆಜಾರಿಟಿ ಮಕ್ಕಳಲ್ಲಿ ತಂದೆ ಎರಡನೇದಾಗಿ ಯಾವ ಮಾತನ್ನು ನೋಡಿದರು? ಏಕೆಂದರೆ ಕಾರಣವನ್ನು ನೀವೆಲ್ಲರೂ ನಿವಾರಣೆ ಮಾಡುತ್ತೀರಾ, ಆದ್ದರಿಂದ ನವನಿರ್ಮಾಣ ಆಗುತ್ತದೆ. ಅಂದ ಮೇಲೆ ಎರಡನೆಯದಾಗಿ ಯಾವ ಮಾತು ಕಾರಣ ಆಗಿದೆ? ಹುಡುಗಾಟಿಕೆಯ ಭಿನ್ನ ಭಿನ್ನ ರೂಪವನ್ನು ತಂದೆ ಮಕ್ಕಳಲ್ಲಿ ನೋಡಿದರು. ಎರಡನೆಯದಾಗಿ ಮಕ್ಕಳು ಹುಡುಗಾಟಿಕೆಯ ಭಿನ್ನ ಭಿನ್ನ ಸ್ವರೂಪವನ್ನು ಧಾರಣೆ ಮಾಡಿಕೊಳ್ಳುವುದನ್ನು ತಂದೆ ನೋಡಿದರು. ಕೆಲವು ಕೆಲವು ಮಕ್ಕಳು ಬಹಳ ರಾಯಲ್ ರೂಪದ ಹುಡುಗಾಟಿಕೆಗೆ ವಶ ಆಗುವುದನ್ನು ತಂದೆ ನೋಡಿದರು. ಆ ಹುಡುಗಾಟಿಕೆಗೆ ಒಂದೇ ಶಬ್ದ ಕಾರಣ ಆಗಿದೆ. ಆ ಶಬ್ದ ಯಾವುದು ಅಂದರೆ ಎಲ್ಲವೂ ನಡೆಯುತ್ತದೆ ಎಂದು ತಿಳಿದುಕೊಳ್ಳುವುದೇ ಹುಡುಗಾಟಿಕೆಗೆ ಕಾರಣ ಆಗಿದೆ. ಏಕೆಂದರೆ ಸಾಕಾರದಲ್ಲಿ ಪ್ರತಿಯೊಬ್ಬರು ಕರ್ಮವನ್ನು ಮಾಡುವಾಗ ಪ್ರತಿಯೊಂದು ಕರ್ಮವನ್ನು ಯಾರೂ ನೋಡುವುದಿಲ್ಲ ಎಂದು ಮಕ್ಕಳು ತಿಳಿದುಕೊಂಡಿದ್ದಾರೆ. ಸಾಕಾರದಲ್ಲಿ ಬ್ರಹ್ಮ ತಂದೆ ಇದ್ದಾಗ ಮಕ್ಕಳು ಸಾಕಾರದಲ್ಲಿ ಮಾಡುತ್ತಿರುವ ಕರ್ಮವನ್ನು ಬ್ರಹ್ಮ ತಂದೆಗೂ ಕೂಡ ನೋಡಲು ಸಾಧ್ಯ ಆಗಲಿಲ್ಲ ಎಂದು ಮಕ್ಕಳು ತಿಳಿದುಕೊಂಡಿದ್ದಾರೆ. ಆದರೆ ಈಗ ಅವ್ಯಕ್ತ ರೂಪದಲ್ಲಿ ಯಾವಾಗ ಬೇಕೋ ಆಗ ಯಾವುದಾದರೂ ಮಗುವಿನ ಪ್ರತಿಯೊಂದು ಕಾರ್ಯವನ್ನು ಬ್ರಹ್ಮ ತಂದೆ ನೋಡಬಹುದು. ಅಂದ ಮೇಲೆ ಗಾಯನ ಕೂಡ ಇದೆ ತಾನೆ. ಪರಮಾತ್ಮ ತಂದೆಗೆ 1000 ಕಣ್ಣಿದೆ, ಲಕ್ಷ ಕಣ್ಣಿದೆ ಎಂದು. ಪರಮಾತ್ಮ ತಂದೆಗೆ ಲಕ್ಷ ಕಣ್ಣು ಇದೆ, ಲಕ್ಷ ಕಿವಿ ಕೂಡ ಇದೆ. ಆ ಲಕ್ಷ ಕಣ್ಣಿನ ಮೂಲಕ ಈಗಲೂ ಕೂಡ ನಿರಾಕಾರ ತಂದೆ ಮತ್ತು ಅವ್ಯಕ್ತ ರೂಪದಲ್ಲಿರುವ ಬ್ರಹ್ಮ ತಂದೆ ಇಬ್ಬರೂ ಜೊತೆ ಜೊತೆಗೆ ಪ್ರತಿಯೊಂದು ಮಗುವಿನ ಕಾರ್ಯವನ್ನು ನೋಡಬಹುದು ಮತ್ತು ಲಕ್ಷ ಕಿವಿಗಳ ಮೂಲಕ ನಿರಾಕಾರ ತಂದೆ ಮತ್ತು ಅವ್ಯಕ್ತ ಬ್ರಹ್ಮ ತಂದೆ ಪ್ರತಿಯೊಂದು ಮಗುವಿನ ಮಾತನ್ನು ಕೇಳಿಸಿಕೊಳ್ಳಬಹುದು. ಮಕ್ಕಳು ಯಾವುದಾದರೂ ಮಾತನ್ನು ಎಷ್ಟೇ ಮುಚ್ಚಿಟ್ಟರೂ ಕೂಡ ಮಕ್ಕಳು ರಾಯಲ್ಟಿಯಿಂದ ಮಾತನ್ನು ಮುಚ್ಚಿಡುತ್ತಾರೆ, ಸಾಧಾರಣ ರೂಪದಲ್ಲಿ ಮುಚ್ಚಿಡುವುದಿಲ್ಲ. ಅಂದ ಮೇಲೆ ಹುಡುಗಾಟಿಕೆಯಲ್ಲೂ ಕೂಡ ಒಂದನೇ ಪ್ರಕಾರದ ಹುಡುಗಾಟಿಕೆ ಅಂದರೆ ದೊಡ್ಡ ರೂಪದ ಹುಡುಗಾಟಿಕೆಯಾಗಿದೆ ಮತ್ತು ಎರಡನೇ ರೂಪದ ಹುಡುಗಾಟಿಕೆ ಅಂದರೆ ಸೂಕ್ಷ್ಮ ರೂಪದ ಹುಡುಗಾಟಿಕೆಯಾಗಿದೆ. ಎರಡೂ ಪ್ರಕಾರದ ಹುಡುಗಾಟಿಕೆಯಲ್ಲೂ ಮಕ್ಕಳು ಒಂದೇ ಶಬ್ದವನ್ನು ಹೇಳುತ್ತಾರೆ, ಎಲ್ಲವೂ ನಡೆಯುತ್ತದೆ, ಏನಾಗುತ್ತದೆ ಎಂದು ನಾನು ನೋಡಿದ್ದೇನೆ ಎಂದು, ಏನೂ ಆಗುವುದಿಲ್ಲ ಎಂದು ಮಕ್ಕಳು ವಿಚಾರವನ್ನು ಮಾಡುತ್ತಾರೆ. ಈಗ ನೀವು ಎಲ್ಲವನ್ನು ನಡೆಸುತ್ತಿದ್ದೀರಾ, ಪುನಃ ನೋಡಿದರಾಯಿತು, ಈಗ ನಡೆಸುತ್ತೇವೆ, ಮುಂದಿನದನ್ನು ಮುಂದೆ ನೋಡಿದರಾಯಿತು ಎಂದು ಮಕ್ಕಳು ವಿಚಾರವನ್ನು ಮಾಡುತ್ತಾರೆ. ಇದು ಹುಡುಗಾಟಿಕೆಯ ಸಂಕಲ್ಪ ಆಗಿದೆ. ಬಾಪ್ದಾದ ಬಯಸಿದರೆ ನಿಮ್ಮ ಹುಡುಗಾಟಿಕೆಯ ಮಾತನ್ನು ಈಗಲೇ ಎಲ್ಲರಿಗೂ ತಿಳಿಸಬಹುದು. ಆದರೆ ನೀವೆಲ್ಲರೂ ಪರಮಾತ್ಮ ತಂದೆಗೆ ಹೇಳುತ್ತೀರಾ, ಪರಮಾತ್ಮ ತಂದೆ ಸ್ವಲ್ಪ ನಮ್ಮ ಮರ್ಯಾದೆಯನ್ನು ಉಳಿಸಿ ಎಂದು. ಅಂದ ಮೇಲೆ ಬಾಪ್ದಾದ ಮಕ್ಕಳ ಮರ್ಯಾದೆಯನ್ನು ಉಳಿಸುತ್ತಾರೆ. ಆದರೆ ನೀವು ಹುಡುಗಾಟಿಕೆಯನ್ನು ಮಾಡಿದರೆ ಆ ಹುಡುಗಾಟಿಕೆ ತೀವ್ರ ಪುರುಷಾರ್ಥಿಗಳಾಗಲು ಬಿಡುವುದಿಲ್ಲ, ಪಾಸ್ವಿತಾನರಾಗಲು ಬಿಡುವುದಿಲ್ಲ. ಹೇಗೆ ಸ್ವಯಂನ ಬಗ್ಗೆ ನೀವು ವಿಚಾರ ಮಾಡುತ್ತೀರಾ ತಾನೆ, ಎಲ್ಲವೂ ನಡೆಯುತ್ತದೆ ಎಂದು, ಜೀವನದಲ್ಲಿ ಎಲ್ಲವೂ ನಡೆಯುತ್ತದೆ ಎಂದು ಹೇಗೆ ಸ್ವಯಂನ ಬಗ್ಗೆ ನೀವು ವಿಚಾರವನ್ನು ಮಾಡುತ್ತೀರೋ ಅಂದ ಮೇಲೆ ರಿಸಲ್ಟ್ ಬಂದಾಗ ನೀವು ನಡೆಯಬೇಕಾಗುತ್ತದೆ, ನಿಮಗೆ ಹಾರಲು ಸಾಧ್ಯ ಆಗುವುದಿಲ್ಲ. ಪರಮಾತ್ಮ ತಂದೆ ಯಾವ ಎರಡು ಮಾತನ್ನು ನೋಡಿದರು ಅನ್ನುವುದನ್ನು ತಂದೆ ತಿಳಿಸಿದರು. ಯಾವುದಾದರೂ ರೂಪದಲ್ಲಿ ನಾವೀಗ ಸ್ವಯಂ ಅನ್ನು ಪರಿವರ್ತನೆ ಮಾಡಿಕೊಳ್ಳಬೇಕು. ಪ್ರತಿಯೊಬ್ಬರಲ್ಲೂ ಭಿನ್ನ ಭಿನ್ನ ರೂಪದ ಹುಡುಗಾಟಿಕೆ ಇದೆ. ಮಕ್ಕಳು ಹುಡುಗಾಟಿಕೆಯನ್ನು ಮಾಡುವುದನ್ನು ನೋಡಿದಾಗ ಆ ಸಮಯದಲ್ಲಿ ಪರಮಾತ್ಮ ತಂದೆ ಮುಗುಳ್ನಗುತ್ತಾರೆ. ಮಕ್ಕಳು ಹೇಳುತ್ತಾರೆ, ಏನಾಗುತ್ತದೆ ಎಂದು ಮುಂದೆ ನೋಡುತ್ತೇವೆ ಎಂದು. ಅಂದ ಮೇಲೆ ಬಾಪ್ದಾದ ಕೂಡ ಹೇಳುತ್ತಾರೆ, ನೋಡಿ ಮುಂದೆ ಏನಾಗುತ್ತದೆ ಎಂದು. ಅಂದ ಮೇಲೆ ಈ ದಿನ ಪರಮಾತ್ಮ ತಂದೆ ಈ ಮಾತನ್ನು ಏಕೆ ತಿಳಿಸುತ್ತಿದ್ದಾರೆ? ಏಕೆಂದರೆ ನೀವು ಬಯಸಬಹುದು ಅಥವಾ ಬಯಸದೇ ಇರಬಹುದು, ಅನಿವಾರ್ಯವಾಗಿ ಆದರೂ ನಿಮ್ಮನ್ನು ಸೂಕ್ಷ್ಮ ದೇವತೆಯನ್ನಾಗಿ ಪರಮಾತ್ಮ ತಂದೆ ಮಾಡಲೇಬೇಕು. ನೀವೆಲ್ಲರೂ ಸೂಕ್ಷ್ಮ ದೇವತೆ ಆಗಲೇಬೇಕು. ಇಂದು ತಂದೆ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಈ ಮಾತನ್ನು ತಿಳಿಸುತ್ತಿದ್ದಾರೆ. ಏಕೆಂದರೆ ನೀವೆಲ್ಲರೂ ಪ್ಲಾನ್ ಅನ್ನು ಮಾಡುತ್ತಿದ್ದೀರಾ, ನಾವು ಈ ರೀತಿ ಮಾಡುತ್ತೇವೆ, ಈ ರೀತಿ ಮಾಡುತ್ತೇವೆ ಎಂದು. ಆದರೆ ಕಾರಣವನ್ನು ನಿವಾರಣೆ ಮಾಡಿಕೊಳ್ಳದೇ ಇದ್ದರೆ ನೀವು ಸ್ವಲ್ಪ ಸಮಯಕ್ಕೋಸ್ಕರ ಪ್ಲಾನ್ ಅನ್ನು ಜೀವನದಲ್ಲಿ ಧಾರಣೆ ಮಾಡಿಕೊಳ್ಳುತ್ತೀರಾ. ಪುನಃ ಯಾವುದಾದರೂ ಮಾತು ಸಮ್ಮುಖಕ್ಕೆ ಬಂದರೆ ಮಾತೇ ಈ ರೀತಿ ಇತ್ತು, ಆದ್ದರಿಂದ ನನಗೆ ಸೂಕ್ಷ್ಮ ದೇವತೆ ಆಗಲು ಸಾಧ್ಯ ಆಗಲಿಲ್ಲ ಎಂದು ಹೇಳುತ್ತೀರಾ. ಕಾರಣವೇ ಈ ರೀತಿ ಇತ್ತು ಎಂದು ಹೇಳುತ್ತೀರಾ. ನನ್ನ ಲೆಕ್ಕಾಚಾರವೇ ಈ ರೀತಿ ಇತ್ತು ಎಂದು ಹೇಳುತ್ತೀರಾ. ಆದ್ದರಿಂದ ನೀವೆಲ್ಲರೂ ಈಗ ಸೂಕ್ಷ್ಮ ದೇವತೆ ಆಗಲೇಬೇಕು. ಎಲ್ಲರಿಗೂ ಒಪ್ಪಿಗೆ ಇದೆ ತಾನೆ? ಟೀಚರ್ಗೆ ಒಪ್ಪಿಗೆ ಇದೆ ತಾನೆ? ವಿದೇಶದವರಿಗೆ ಸೂಕ್ಷ್ಮ ದೇವತೆ ಆಗುವ ಮಾತು ಒಪ್ಪಿಗೆ ಇದೆ ತಾನೆ? ಬಾಪ್ದಾದ ತಿಳಿಸುತ್ತಿದ್ದಾರೆ, ನೀವೀಗ ಸೂಕ್ಷ್ಮ ದೇವತೆ ಆಗಲೇಬೇಕು. ಪುನಃ ಹೊಸ ವರ್ಷದಲ್ಲಿ ನೀವೆಲ್ಲರೂ ನಾನು ಸೂಕ್ಷ್ಮ ದೇವತೆ ಆಗಿದ್ದೇನೆ ಎಂದು ತಂದೆಗೆ ಹೇಳುತ್ತೀರಾ ತಾನೆ? ಸೂಕ್ಷ್ಮ ದೇವತೆ ಆಗಲು ನಾನು ಬಹಳ ಕಡಿಮೆ ಸಮಯವನ್ನು ತೆಗೆದುಕೊಳ್ಳುತ್ತೇನೆ ಎಂದು ಹೇಳುವಂತಹ ಮಕ್ಕಳು ನೀವಾಗಿದ್ದೀರಾ ತಾನೆ? ಆದರೂ ಕೂಡ ಬಾಪ್ದಾದ ಒಂದು ವರ್ಷ ಸಮಯವನ್ನು ನೀಡುತ್ತಿದ್ದಾರೆ. ಒಂದು ವರ್ಷದಲ್ಲಿ ಸೂಕ್ಷ್ಮ ದೇವತೆ ಆಗುವುದು ಸಹಜ ಆಗಿದೆ ತಾನೆ? ಆರಾಮಾಗಿ ಸೂಕ್ಷ್ಮ ದೇವತೆ ಆಗುವ ಪುರುಷಾರ್ಥವನ್ನು ಮಾಡಿ. ಆರಾಮ್ನ ಅರ್ಥ ಅಂದರೆ ರಾಮ ಆದಂತಹ ತಂದೆಯನ್ನು ಕರೆಯುವುದು. ಅಂದರೆ ರಾಮ ಆದಂತಹ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಪುನಃ ಸೂಕ್ಷ್ಮ ದೇವತೆ ಆಗುವಂತಹ ಪುರುಷಾರ್ಥವನ್ನು ಮಾಡುವುದು. ಡನ್ಲಪ್ನ ಮೇಲೆ ಮಲಗಿ ಆರಾಮನ್ನು ಮಾಡಬೇಡಿ. ಅಂದರೆ ಡನ್ಲಪ್ ಬೆಡ್ನ ಮೇಲೆ ಮಲಗಿ ವಿಶ್ರಾಂತಿಯನ್ನು ತೆಗೆದುಕೊಳ್ಳುವ ಆರಾಮನ್ನು ಮಾಡಬೇಡಿ. ಬಾಪ್ತಾದರವರಿಗೆ ಮಕ್ಕಳಾದ ನಿಮ್ಮ ಮೇಲೆ ಬಹಳಷ್ಟು ಜಾಸ್ತಿ ಪ್ರೀತಿ ಇದೆ. ಪರಮಾತ್ಮ ತಂದೆಗೆ ಮಕ್ಕಳ ಮೇಲೆ ಜಾಸ್ತಿ ಪ್ರೀತಿ ಇದೆಯೋ ಅಥವಾ ಮಕ್ಕಳಾದ ನಿಮಗೆ ತಂದೆಯ ಬಗ್ಗೆ ಜಾಸ್ತಿ ಪ್ರೀತಿ ಇದೆಯೋ? ಯಾರಿಗೆ ಯಾರ ಬಗ್ಗೆ ಜಾಸ್ತಿ ಪ್ರೀತಿ ಇದೆ? ಪರಮಾತ್ಮ ತಂದೆಗೆ ನಿಮ್ಮ ಬಗ್ಗೆ ಜಾಸ್ತಿ ಪ್ರೀತಿ ಇದೆಯೋ ಅಥವಾ ನಿಮಗೆ ಪರಮಾತ್ಮ ತಂದೆಯ ಬಗ್ಗೆ ಜಾಸ್ತಿ ಪ್ರೀತಿ ಇದೆಯೋ? ಬಾಪ್ತಾದರವರಿಗೆ ಮಕ್ಕಳಾದ ನಿಮ್ಮೆಲ್ಲರ ಬಗ್ಗೆ ನಿಶ್ಚಯ ಇದೆ. ಮಕ್ಕಳಾದ ನೀವೆಲ್ಲರೂ ತಂದೆಯ ಪ್ರೀತಿಗೆ ರಿಟರ್ನ್ ಅನ್ನು ನೀಡುವುದಕ್ಕೋಸ್ಕರ ಅವ್ಯಕ್ತ ಬ್ರಹ್ಮ ತಂದೆಯ ಸಮಾನ ಅವಶ್ಯವಾಗಿ ಆಗುತ್ತೀರಾ ಅನ್ನುವ ನಿಶ್ಚಯ ತಂದೆಗೆ ಇದೆ. ಎಲ್ಲರೂ ಅವ್ಯಕ್ತ ಬ್ರಹ್ಮ ತಂದೆಯ ಸಮಾನ ಅವಶ್ಯವಾಗಿ ಆಗುತ್ತೀರಾ ತಾನೆ? ಬಾಪ್ದಾದ ಒಬ್ಬರನ್ನೂ ಕೂಡ ಬಿಡುವುದಿಲ್ಲ.
ಬ್ರಹ್ಮ ತಂದೆಯ ಸಮಾನ ನಿಮ್ಮನ್ನು ಅವ್ಯಕ್ತ ಸೂಕ್ಷ್ಮ ದೇವತೆಯನ್ನಾಗಿ ಮಾಡದೆ ಬಾಪ್ತಾದ ಬಿಡುವುದಿಲ್ಲ. ಏಕೆಂದರೆ ತಂದೆಗೆ ಮಕ್ಕಳ ಬಗ್ಗೆ ಪ್ರೀತಿ ಇದೆ. ಯಾರಿಗೆ ಯಾರ ಬಗ್ಗೆ ಪ್ರೀತಿ ಇರುತ್ತದೆಯೋ ಅವರ ಜೊತೆಯನ್ನು ಎಂದೂ ಅವರು ಬಿಡುವುದಿಲ್ಲ. ಬಾಪ್ತಾದರವರಿಗೆ ಮಕ್ಕಳ ಬಗ್ಗೆ ಬಹಳಷ್ಟು ಪ್ರೀತಿ ಇದೆ. ಆದ್ದರಿಂದ ಮಕ್ಕಳ ಜೊತೆಯನ್ನು ತಂದೆ ಎಂದೂ ಬಿಡುವುದಿಲ್ಲ. ಬ್ರಹ್ಮ ತಂದೆಗೂ ಕೂಡ ನಿಮ್ಮ ಬಗ್ಗೆ ಬಹಳಷ್ಟು ಪ್ರೀತಿ ಇದೆ. ಬ್ರಹ್ಮ ತಂದೆ ನಿಮಗೋಸ್ಕರ ಕಾಯುತ್ತಿದ್ದಾರೆ. ಯಾವಾಗ ನನ್ನ ಮಕ್ಕಳು ನನ್ನ ಬಳಿ ಬರುತ್ತಾರೋ ಎಂದು ಬ್ರಹ್ಮ ತಂದೆ ಕಾಯುತ್ತಿದ್ದಾರೆ. ಅಂದ ಮೇಲೆ ನೀವೆಲ್ಲರೂ ಬ್ರಹ್ಮ ತಂದೆಯ ಸಮಾನ ಆಗುತ್ತೀರಾ ತಾನೆ? ಬ್ರಹ್ಮ ತಂದೆ ತಮ್ಮ ಒಂದು ಆತ್ಮಿಕ ವಾರ್ತಾಲಾಪದ ಬಗ್ಗೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಬ್ರಹ್ಮ ತಂದೆ ಮತ್ತು ಶಿವ ತಂದೆ ಇಬ್ಬರು ಆತ್ಮಿಕ ವಾರ್ತಾಲಾಪವನ್ನು ಮಾಡುತ್ತಾರೆ. ಬ್ರಹ್ಮ ತಂದೆ ಶಿವ ತಂದೆಗೆ ಹೇಳುತ್ತಾರೆ, ನೀವು ನಿಮ್ಮ ಮಕ್ಕಳ ಮೂಲಕ ಡೇಟ್ ಅನ್ನು ಫಿಕ್ಸ್ ಮಾಡಿಸಿ, ಎಲ್ಲಿಯವರೆಗೂ ನಾನು ಕಾಯಬೇಕು ಎಂದು ಬ್ರಹ್ಮ ತಂದೆ ಶಿವ ತಂದೆಯನ್ನು ಕೇಳುತ್ತಾರೆ. ಯಾವಾಗ ಮಕ್ಕಳು ಸಂಪನ್ನ ಆಗುತ್ತಾರೆ ಅನ್ನುವ ಡೇಟ್ ಅನ್ನು ಫಿಕ್ಸ್ ಮಾಡಿಸಿ ಎಂದು ಬ್ರಹ್ಮ ತಂದೆ ಶಿವ ತಂದೆಗೆ ಹೇಳುತ್ತಾರೆ. ಅಂದ ಮೇಲೆ ಶಿವ ತಂದೆ ಏನೆಂದು ಹೇಳುತ್ತಾರೆ? ಶಿವ ತಂದೆ ಮುಗುಳ್ನಗುತ್ತಾರೆ. ಬಾಪ್ತಾದ ಪುನಃ ಹೇಳುತ್ತಾರೆ, ಮಕ್ಕಳೇ ಡೇಟ್ ಅನ್ನು ಫಿಕ್ಸ್ ಮಾಡುತ್ತಾರೆ ಎಂದು. ಬಾಪ್ತಾದ ಡೇಟ್ ಅನ್ನು ಫಿಕ್ಸ್ ಮಾಡುವುದಿಲ್ಲ. ಬ್ರಹ್ಮ ತಂದೆ ಮಕ್ಕಳನ್ನು ಬಹಳಷ್ಟು ನೆನಪು ಮಾಡುತ್ತಾರೆ. ಅಂದ ಮೇಲೆ ಬ್ರಹ್ಮ ತಂದೆಗೋಸ್ಕರ ನೀವೆಲ್ಲರೂ ನೀವು ಸಂಪನ್ನ ಆಗುವಂತಹ ಡೇಟ್ ಅನ್ನು ಫಿಕ್ಸ್ ಮಾಡುತ್ತೀರಾ ತಾನೆ? ಈ ಹೊಸ ವರ್ಷದ ಸಮಯದಲ್ಲಿ ಪರಮಾತ್ಮ ತಂದೆಯ ಸಮಾನ ಆಗಬೇಕು ಅನ್ನುವ ದೃಢ ಸಂಕಲ್ಪವನ್ನು ಮಾಡಿ ಗುರಿಯನ್ನು ಇಟ್ಟುಕೊಳ್ಳಿ, ನಾನು ಸೂಕ್ಷ್ಮ ದೇವತೆ ಆಗಲೇಬೇಕು ಎಂದು. ಆಗ ಹಳೆಯ ಮಾತು ಸಮಾಪ್ತಿಯಾಗುತ್ತದೆ. ನೀವೀಗ ಹಳೆಯ ಮಾತನ್ನು ಸಮಾಪ್ತಿ ಮಾಡಿಕೊಳ್ಳಿ. ನಿಮ್ಮ ಅನಾದಿ ಸಂಸ್ಕಾರವನ್ನು ಪ್ರತ್ಯಕ್ಷಗೊಳಿಸಿಕೊಳ್ಳಿ ಮತ್ತು ಆದಿ ಸಂಸ್ಕಾರವನ್ನು ಪ್ರತ್ಯಕ್ಷಗೊಳಿಸಿಕೊಳ್ಳಿ. ಸ್ಮೃತಿಯಲ್ಲಿ ಇಟ್ಟುಕೊಳ್ಳಿ. ನಡೆದಾಡುತ್ತಾ ತಿರುಗಾಡುತ್ತಾ ಪರಮಾತ್ಮ ತಂದೆಯ ಸಮಾನ ಆಗಿರುವ ಸೂಕ್ಷ್ಮ ದೇವತೆ ನಾನು. ಸೂಕ್ಷ್ಮ ದೇವತೆಯಾದ ನನಗೆ ಹಳೆಯ ಸಂಸ್ಕಾರದ ಜೊತೆಗೆ ಯಾವ ಸಂಬಂಧವೂ ಇಲ್ಲ. ಹಳೆಯ ಮಾತಿನ ಜೊತೆಗೆ ನನಗೆ ಯಾವ ಸಂಬಂಧವೂ ಇಲ್ಲ. ತಿಳಿಯಿತು ತಾನೆ? ಈ ಪರಿವರ್ತನೆಯ ಸಂಕಲ್ಪಕ್ಕೆ ನೀರನ್ನು ಹಾಕುತ್ತಿರಬೇಕು. ಬೀಜಕ್ಕೆ ನೀರನ್ನು ಹಾಕಬೇಕು ತಾನೆ? ಬೀಜಕ್ಕೆ ನೀರೂ ಬೇಕು, ಬಿಸಿಲೂ ಬೇಕು. ಆಗ ಬೀಜ ಫಲವನ್ನು ನೀಡುತ್ತದೆ. ಅಂದ ಮೇಲೆ ಸಂಕಲ್ಪ ಅನ್ನುವ ಬೀಜಕ್ಕೆ ಸ್ಮೃತಿ ಅನ್ನುವ ನೀರು ಮತ್ತು ಬಿಸಿಲನ್ನು ನೀಡಬೇಕು. ಬಾರಿ ಬಾರಿಗೂ ಆ ಸಂಕಲ್ಪವನ್ನು ರಿವೈಸ್ ಮಾಡಿಕೊಳ್ಳಿ. ಬಾಪ್ತಾದರವರ ಸಮ್ಮುಖದಲ್ಲಿ ನಾನು ಏನು ಪ್ರತಿಜ್ಞೆಯನ್ನು ಮಾಡಿದ್ದೇನೆ ಎಂದು ಬಾರಿ ಬಾರಿಗೂ ನೆನಪು ಮಾಡಿಕೊಳ್ಳಿ. ಒಳ್ಳೆಯದು. ನಾಲ್ಕೂ ಕಡೆ ಇರುವಂತಹ ಮಹಾನ್ ಆತ್ಮರಿಗೆ ಸದಾ ಪರಿವರ್ತನೆಯ ಶಕ್ತಿಯನ್ನು ಸಮಯಕ್ಕೆ ಸರಿಯಾಗಿ ಕಾರ್ಯದಲ್ಲಿ ತೊಡಗಿಸುವಂತಹ ವಿಶ್ವ ಪರಿವರ್ತಕ ಆತ್ಮರಿಗೆ ಸದಾ ದೃಢ ನಿಶ್ಚಯದ ಆಧಾರದಿಂದ ಪ್ರತ್ಯಕ್ಷ ಸ್ವರೂಪವನ್ನು ತೋರಿಸುವಂತಹ ಬ್ರಾಹ್ಮಣರಿಂದ ಸೂಕ್ಷ್ಮ ದೇವತೆ ಆದಂತಹ ಆತ್ಮರಿಗೆ ಸದಾ ಒಬ್ಬ ತಂದೆಯನ್ನು ಬಿಟ್ಟು ನನಗೆ ಬೇರೆ ಯಾರೂ ಇಲ್ಲ ಎಂದು ತಿಳಿದುಕೊಂಡಂತಹ ಪರಮಾತ್ಮ ತಂದೆಯ ಸಮಾನ ಆದಂತಹ ಆತ್ಮರಿಗೆ ಬಾಪ್ತಾದರವರ ಪ್ರೀತಿಗೆ ರಿಟರ್ನ್ ಅನ್ನು ನೀಡುವಂತಹ ಮಹಾವೀರ ಆತ್ಮರಿಗೆ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಬಾಪ್ತಾದರವರಿಗೆ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ನಾಲ್ಕು ಕಡೆ ಇರುವಂತಹ ಮಕ್ಕಳಿಗೆ ಹೊಸ ವರ್ಷ ಮತ್ತು ಹೊಸ ಯುಗ ಮತ್ತು ಹೊಸ ಜೀವನದ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಈ ಹೊಸ ವರ್ಷದ ಸಮಯದಲ್ಲಿ ಬ್ರಹ್ಮ ತಂದೆಯ ಮೂಲಕ ಉಚ್ಚರಿಸಲ್ಪಟ್ಟಂತಹ ಮಹಾವಾಕ್ಯವನ್ನು ಸದಾ ನೆನಪಿನಲ್ಲಿ ಇಟ್ಟುಕೊಳ್ಳಿ. ನಿರಾಕಾರಿ, ನಿರಹಂಕಾರಿ ಆಗುವುದರ ಜೊತೆಗೆ ನವನಿರ್ಮಾಣಧಾರಿಯಾಗಿ ಸದಾ ಸದಾ ನಮ್ರತೆ ಮತ್ತು ನಿರ್ಮಾಣದ ಕರ್ತವ್ಯವನ್ನು ಬ್ಯಾಲೆನ್ಸ್ನಲ್ಲಿ ಇಟ್ಟುಕೊಂಡು ಹಾರುತ್ತಾ ಇರಬೇಕು. ಈ ವರ್ಷದಲ್ಲಿ ವಿಶೇಷವಾಗಿ ಸ್ವಯಂನ ಪುರುಷಾರ್ಥದ ವಿಶೇಷತೆಯನ್ನು ಸಮ್ಮುಖದಲ್ಲಿ ಇಟ್ಟುಕೊಂಡು ಸ್ವಯಂ ಮೇಲೆ ಹಾರಬೇಕು ಮತ್ತು ಅನ್ಯರನ್ನೂ ಕೂಡ ಮೇಲೆ ಹಾರಿಸಬೇಕು. ಸದಾ ಬ್ರಹ್ಮ ತಂದೆಯ ಪ್ರತಿಯೊಂದು ಹೆಜ್ಜೆಯನ್ನು ಅನುಕರಣೆ ಮಾಡಿ ಬ್ರಹ್ಮ ತಂದೆಯ ಸಮಾನ ಆಗಬೇಕು. ಪ್ರತಿ ಹೆಜ್ಜೆಯಲ್ಲೂ ಬ್ರಹ್ಮ ತಂದೆಯನ್ನೇ ಅನುಕರಣೆ ಮಾಡುವಂತವರಾಗಬೇಕು. ಅಂದ ಮೇಲೆ ಮಕ್ಕಳಿಗೆ ಹೊಸ ವರ್ಷದ ಶುಭಾಶಯಗಳು, ಶುಭಾಶಯಗಳು, ಪದುಮಗುಣದಷ್ಟು ಶುಭಾಶಯಗಳು. ಒಳ್ಳೆಯದು. ಇಂದಿನ ವರದಾನ ಆಗಿದೆ. ಸ್ವಯಂನ ಚಕ್ರವನ್ನು ಅರ್ಥ ಮಾಡಿಕೊಂಡು ಜ್ಞಾನಿ ಆತ್ಮ ಆಗುವಂತಹ ಪ್ರಭುಪ್ರಿಯರಾಗಿ ಆತ್ಮ ಈ ಸೃಷ್ಟಿ ಚಕ್ರದಲ್ಲಿ ಯಾವ ಯಾವ ಪಾತ್ರವನ್ನು ಅಭಿನಯ ಮಾಡುತ್ತದೆ ಅನ್ನುವುದನ್ನು ಅರ್ಥ ಮಾಡಿಕೊಳ್ಳುವುದು ಅಂದರೆ ಸ್ವದರ್ಶನ ಚಕ್ರಧಾರಿ ಆಗುವುದು. ಸಂಪೂರ್ಣ ಚಕ್ರದ ಜ್ಞಾನವನ್ನು ಬುದ್ಧಿಯಲ್ಲಿ ಯಥಾರ್ಥ ರೂಪದಲ್ಲಿ ಧಾರಣೆ ಮಾಡಿಕೊಳ್ಳುವುದೇ ಸ್ವದರ್ಶನ ಚಕ್ರವನ್ನು ತಿರುಗಿಸುವುದಾಗಿದೆ. ಸ್ವಯಂನ ಚಕ್ರವನ್ನು ಅರ್ಥ ಮಾಡಿಕೊಳ್ಳುವುದು ಅಂದರೆ ಜ್ಞಾನಿ ಆತ್ಮ ಆಗುವುದು. ಇಂತಹ ಜ್ಞಾನಿ ಆತ್ಮರೇ ಪ್ರಭುವಿಗೆ ಪ್ರಿಯ ಆಗಿದ್ದಾರೆ. ಇಂತಹ ಜ್ಞಾನಿ ಆತ್ಮರ ಸಮ್ಮುಖದಲ್ಲಿ ಮಾಯೆ ನಿಲ್ಲಲು ಸಾಧ್ಯ ಇಲ್ಲ. ಸ್ವದರ್ಶನ ಚಕ್ರಧಾರಿಗಳೇ ಭವಿಷ್ಯದಲ್ಲಿ ಚಕ್ರವರ್ತಿ ರಾಜ ಆಗುತ್ತಾರೆ. ಈ ಸ್ವದರ್ಶನ ಚಕ್ರ ಭವಿಷ್ಯದಲ್ಲಿ ನಮ್ಮನ್ನು ಚಕ್ರವರ್ತಿ ಅಥವಾ ರಾಜನನ್ನಾಗಿ ಮಾಡುತ್ತದೆ. ಇಂದಿನ ಶ್ಲೋಗನ್ ಆಗಿದೆ. ಪ್ರತಿಯೊಂದು ಮಗು ಪರಮಾತ್ಮ ತಂದೆಯ ಸಮಾನ ಪ್ರತ್ಯಕ್ಷದಲ್ಲಿ ಸಾಕ್ಷಿಯಾಗಬೇಕು. ಆಗ ಬೇಗ ಬೇಗ ಪ್ರಜೆಗಳು ತಯಾರಾಗುತ್ತಾರೆ. ನಾವೆಲ್ಲರೂ ಪ್ರತ್ಯಕ್ಷದಲ್ಲಿ ತಂದೆಯ ಸಮಾನ ಆಗಿ ಎಲ್ಲರಿಗೂ ಸಾಕ್ಷಿಯನ್ನು ತೋರಿಸಬೇಕು. ಆಗ ಬೇಗ ಪ್ರಜೆಗಳು ತಯಾರಾಗುತ್ತಾರೆ. ಒಳ್ಳೆಯದು. Omshanti.